ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome to my channel. ಪ್ರೆಸೆಂಟಾಗಿ ನೋಡಿ, ನಾವು ಇವಾಗ ದಾವಣಗೆರೆ ಬಸ್ ನಿಲ್ದಾಣದಲ್ಲಿದ್ದೀವಿ. ನೈಟ್ ಲಾಗ್ ಮಾಡ್ತಾ ಇರೋದು. ಟೈಮ್ ಬಂದ್ಬಿಟ್ಟು ಇವಾಗ ಸೆವೆನ್ ತರ್ಟಿ. ಈ ಸೆವೆನ್ ತರ್ಟಿ ಟೈಮಲ್ಲಿ ಯಾವ್ಯಾವ ಗಾಡಿ ಹೋಗ್ತಾ ಇದೆ ನೋಡೋಣ. ನೋಡಿ, ಇಲ್ಲಿ ಬನ್ನಿ, ಏನು ಕ್ಯೂ ನಿಂತಿದೆಯಲ್ಲ ಇಲ್ಲಿ ಬಸ್ಗಳೆಲ್ಲ, ಇವೆಲ್ಲ ಡಿಪೋಗೆ ಹೋಗೋ ಬಸ್ಗಳು ಇವು. ಅಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಡಿಪೋಗೆ ಹೋಗ್ಬೇಕಲ್ಲ, ಹಂಗಾಗಿ ಗಾಡಿ ಸ್ವಲ್ಪ ಲೇಟ್ ಆಗ್ತದೆ. ನೋಡಿ, ಇಲ್ಲಿ ನಮ್ಮ ಮುಂದೆ ಒಂದು ಒಂದು ಇದು X B M T C S ನೋಡಿ, ಸೂಪರಾಗಿದೆ bus ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಇದು ಬಂದ್ಬಿಟ್ಟು ದಾವಣಗೆರೆ ಸಂತೆಬೆನ್ನೂರು ಚನ್ನಗಿರಿ ಗಾಡಿ ನೋಡಿ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ, B M T C X depot ನೋಡಿ. ಅದನ್ನ ಕಲರ್ ಚೇ ಸ್ವಲ್ಪ ಆಲ್ಟ್ರೇಷನ್ ಮಾಡಿ ರೀಬಾಡಿ ಮಾಡಿ ಕಲರ್ ಮಾಡಿದ್ದಾರೆ ನೋಡಿ, ಸೂಪರಾಗಿ ಕಾಣಿಸುತ್ತೆ ಗಾಡಿ. ದಾವಣಗೆರೆಯಲ್ಲಿ ಹೊಸ ಬಸ್ ನಿಲ್ದಾಣದಲ್ಲಿ ಇರೋದು ನಾವು ಇವಾಗ. ಹೊಸ ಬಸ್ ಸ್ಟ್ಯಾಂಡಿಗೆ ಹಚ್ಕೊಂಡೆ ಡಿಪೋ ಇರೋದು, ಹಂಗಾಗಿ ಡಿಪೋ ಪಕ್ಕದಲ್ಲೇ ಡಿಪೋಗೆ ಹೊಂಟಿದ್ದಾವಲ್ಲ ಗಾಡಿಗಳು, ಹಂಗೆ ಕಾಣಿಸ್ತದೆ ನೋಡಿ. ಇಲ್ಲಿ ಒಂದಿಷ್ಟು ಗಾಡಿಗಳು ನಿಂತಿದೆ ಈಗ. ಇವನು ಯಾವ್ಯಾವ ನೋಡೇ ಬಿಡೋಣ. ಮೋಸ್ಟ್ಲಿ ಇಲ್ಲಿ ನಿಂತಿರೋ ಗಾಡಿಗಳು ಆಲ್ಮೋಸ್ಟ್ ಗಾಡಿ ಗ್ರಾಮಾಂತರ ಸಾರಿಗೆ ಅಂದ್ಕೊಂಡಿದ್ದೀನಿ. ಎಸ್ ನೋಡಿ, ಗ್ರಾಮಾಂತರ ಸಾರಿಗೆನೆ. ದಾವಣಗೆರೆ ಹುಣಸೆಕಟ್ಟೆ ಆನಗೋಡು ಗುಡ್ದಾಳು ಕಾಣಿಸ್ತಾರ ಗಾಡಿ ಗ್ರಾಮಾಂತರ ಸಾರಿಗೆ. ದಾವಣಗೆರೆ ಹುಣಸೆಕಟ್ಟೆ ಆನಗೋಡು ಗುಡ್ದಾಳು ಗಾಡಿ. ಈ ಪಕ್ಕದಲ್ಲಿ ಇನ್ನೂ ಎರಡು ಗಾಡಿ, ಎರಡು ಮೂರು ಗಾಡಿ ನಿಂತಿವೆ. ಈ ಗಾಡಿಗಳು ಯಾವಪ್ಪ ಅಂದರೆ ದಾವಣಗೆರೆ ಮಳಲಕೆರೆ ಕುರ್ಕಿಬಾಡ ನೋಡಿ, ದಾವಣಗೆರೆ ಮಳಲಕೆರೆ, ದಾವಣಗೆರೆ ಮಳಲಕೆರೆ ಕುರ್ಕಿಬಾಡ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದನ್ನು. ಅದಾಗಿ ಈ ಕಡೆ ಗಾಡಿ ಬಂದ್ಬಿಟ್ಟು ಸಿರಿಗೇರಿ ನೋಡಿ, ಅಲ್ಲ ಸಿರಿಗೇರಿ ಮಠ, ದಾವಣಗೆರೆ ಸಿರಿಗೇರಿ ಮಠ ನೋಡಿ, ಹಂಪನೂರು ಹಳದಾರು ಸಿರಿಗೇರಿ ಮಠ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದನ್ನು, ಎರಡು ಗಾಡಿ. ಈ ಕಡೆ ಇಲ್ಲೇ ಗಾಡಿ ನಿಂತಿದೆ. ದಾವಣಗೆರೆ ಗೋಪನಾಳು ಕಾಶಿಪುರ ನೋಡಿ, ಗ್ರಾಮಾಂತರ ಸಾರಿಗೆ ಇದನ್ನು. ದಾವಣಗೆರೆ ಗೋಪನಾಳು ಕಾಶಿಪುರ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇವೆಲ್ಲ ನೋಡಿ. ಅಲ್ಲೇನು ಈಗ ಆಟಿಂಗ್ ಇದೆಯಲ್ಲ ಗಾಡಿಗಳು, ಎಲ್ಲ ಗಾಡಿಗಳು ನಾಳೆ ಬೆಳಗ್ಗೆ ಹೋಗೋ ಗಾಡಿಗಳು, ಯಾವ ತೆಗಿಯೋದಿಲ್ಲ ನೋಡಿ ಗಾಡಿ. ಈಗೆಲ್ಲ ಆಲ್ಮೋಸ್ಟ್ ಗಾಡಿಗಳು ಟೈಮ್ ಆಯ್ತಲ್ಲ, ಹಾಗಾಗಿ ಇಲ್ಲೇ ಆಟಿಂಗ್ ಆಗ್ತದೆ ಗಾಡಿ ನೋಡಿ. ಆ ಕಡೆ ಡಿಪೋದಲ್ಲಿ ಒಳಗೆ ಏನು ಗಾಡಿ ಕಾಣಿಸ್ತದೆ ಎಲ್ಲ ಡಿಪೋ ಒಳಗೆ ನಿಂತಿರೋ ಗಾಡಿಗಳು ನೋಡಿ ಅವು. ಶಾಮನೂರು ಅಖ್ತರ್ ರಜ್ವಾ ಸರ್ಕಲ್ ಶಾಮನೂರು ಗಾಡಿ ನೋಡಿ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ, ಸಿಟಿ ಸಿಟಿ ಗಾಡಿ. ಆ ಕಡೆ ಬಂದ್ಬಿಟ್ಟು ಅಲ್ಲಿ ಮೂಲೆಯಲ್ಲಿ ಕಾಣಿಸ್ತದಲ್ಲ ಅದು ಮಂಗಳೂರು ತರ್ಡ್ ಡಿಪೋ ಗಾಡಿ, ದಾವಣಗೆರೆ ಮಂಗಳೂರು ಗಾಡಿ, ಆಟಿಂಗ್ ಗಾಡಿ ಅದು. ಇಲ್ಲಿ ನಿಂತಿರೋ ಮುಂದಿನ ಗಾಡಿನೂ ಅದು ದಾವಣಗೆರೆ ಗಾಡಿ, ಇದು ದಾವಣಗೆರೆ ಮಂಗಳೂರು ಗಾಡಿ ಅನ್ಕೊಂತೀನಿ. ಎಸ್, ಇದು ದಾವಣಗೆರೆ ಮಂಗಳೂರು ಗಾಡಿ, ಬೋರ್ಡ್ ಎಲ್ಲ ತೆಗೆದಿದ್ದಾರೆ, ದಾವಣಗೆರೆ ಮಂಗಳೂರು ಗಾಡಿ. ಎರಡು ಮಂಗಳೂರು ತರ್ಡ್ ಡಿಪೋ ಗಾಡಿ ನೋಡಿ. ಇಲ್ಲಿ ಬರ್ತದೆ ನೋಡಿ ಬೆಂಗಳೂರು ಗಾಡಿ ನೋಡಿ, ಮುಳಬಾಗಿಲು ಬೆಂಗಳೂರು ವೇಗದ ಸಾರಿಗೆ ನೋಡಿ, ಮುಳಬಾಗಿಲು ಬೆಂಗಳೂರು.
ಇದು ಬಂದು ಹುಬ್ಬಳ್ಳಿಯಿಂದ ಮುಳಬಾಗಿಲು. ಅದು ಹುಬ್ಬಳ್ಳಿ ಇಲ್ಲಿ ಅಲ್ಲಿ ಬೋರ್ಡ್ ಮಾತ್ರ ಇವಾಗ ಮುಳಬಾಗಿಲು ಬೆಂಗಳೂರು ಮಾತ್ರ ಕಾಣಿಸ್ತದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಗಾಡಿ ಬಂದ್ಬಿಟ್ಟು ದಾವಣಗೆರೆ ಕೊಲ್ಲಾಪುರ ಗಾಡಿ ನೋಡಿ, ಸಂಕೇಶ್ವರ ಡಿಪೋ ಗಾಡಿ. ಆಟಿಂಗು ನಾಳೆ ಬೆಳಗ್ಗೆ ಹೋಗುತ್ತೆ ದಾವಣಗೆರೆ ಕೊಲ್ಲಾಪುರ. ರಿಟರ್ನ್ ಹೋಗ್ಬೇಕಾದ್ರೆ ದಾವಣಗೆರೆ, ರಾಣೆಬೆನ್ನೂರು, ಹರಿಹರ, ಹುಬ್ಬಳ್ಳಿ, ಬೆಳಗಾವಿ, ಧಾರವಾಡ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಲಾಪುರ ನೋಡಿ. ಸಂಕೇಶ್ವರ ಡಿಪೋ ಬೇಸಿಕ್ಸ್ ಗಾಡಿ ನೋಡಿ. ಎಸ್ ಟಾಟಾ ಗಾಡಿ, ಅನೆಕ್ಸ್ ಬಾಡಿ ಬಿಲ್ಡ್. ಇವಾಗ ಬಂದಿದೆ, ಬಂದು ಸೈಡ್ ಹಾಕಿದ್ದಾರೆ ಗಾಡಿ. ನಾಳೆ ಬೆಳಗ್ಗೆನೇ ಮತ್ತೆ ರಿಟರ್ನ್ ಗಾಡಿ ಇದು ನೋಡಿ. ಇಲ್ಲಿ ಎಷ್ಟು ಗಾಡಿಗಳು ಇದಾವಲ್ಲ ನೋಡಿ, ಇಲ್ಲಿ ಕಾಣಿಸ್ತದೆ. ಓ, ಬೆಂಗಳೂರು ಸಂಕೇಶ್ವರ ಬೋರ್ಡ್ ಹಾಕಿದ್ದಾನೆ. ಹಿಂದ್ಗಡೆ ಒಂದು ಬೋರ್ಡು, ಮುಂದ್ಗಡೆ ಒಂದು ಬೋರ್ಡು. ಬೆಂಗಳೂರು ಸಂಕೇಶ್ವರ ಕಾಣಿಸ್ತಾ ಇರೋದು. ಬೆಂಗಳೂರು, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ಸಂಕೇಶ್ವರ ಡಿಪೋ ಗಾಡಿ ನೋಡಿ. ಬಟ್ ನಾನು ಇದು ಗಾಡಿ ಬಂದ್ಬಿಟ್ಟು ಕೊಲ್ಲಾಪುರ ಗಾಡಿ ಅಂದ್ಕೊಂಡಿದ್ದೀನಿ, ಅದು ಕೊಲ್ಲಾಪುರ ಗಾಡಿನೇ ಅನಿಸ್ತದೆ ನೋಡಿ. ಇಂಡಿ ಡಿಪೋ ಗಾಡಿ ಬೋರ್ಡ್ ತೆಗೆದಿದ್ದಾರೆ. ಇಂಡಿ ದಾವಣಗೆರೆ ಗಾಡಿ ಇದು. ಇಂಡಿ, ಬಿಜಾಪುರ್, ಹೊಸಪೇಟೆ, ಇಳಕಲ್, ಕುಷ್ಟಗಿ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ. ಅದ್ರ ಪಕ್ಕದಲ್ಲಿ ಏನಾದ್ರು ಮಡಿಕೇರಿ ದಾವಣಗೆರೆ ನೋಡಿ, ಇದನ್ನು ಗಾಡಿ ಇಲ್ಲಿರೋ ಗಾಡಿ ಮಡಿಕೇರಿ ದಾವಣಗೆರೆ ಗಾಡಿ, ಮಡಿಕೇರಿ ಡಿಪೋ ಗಾಡಿ ನೋಡಿ. ಆ ಕಡೆ ಎಲ್ಲ ಮುಂದೆ ಕಾಣಿಸ್ತದಲ್ಲ, ಇನ್ನು ಪ್ಲಾಟ್ಫಾರ್ಮ್ ಅದು. ಈಗ ನನಗೆ ಸೈಡ್ ಹಾಕಿದ ಗಾಡಿಗಳು ಮಾತ್ರ ತೋರಿಸಿದೆ ನಿಮಗೆ, ಪ್ಲಾಟ್ಫಾರ್ಮ್ ಗಾಡಿ ಯಾವುದೂ ತೋರಿಸಿಲ್ಲ. ಮುಂದೆ ಹೋಗೋಣ, ಅದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಬರ್ತಾರೆ ಗಾಡಿ, ಬೆಂಗಳೂರು ಗಾಡಿ ನೋಡಿ, ಬೆಳಗಾವಿ, ಸಾರಿ ಬೆಂಗಳೂರು ಬೆಳಗಾವಿ ಗಾಡಿ, ಬೆಂಗಳೂರು ಬೆಳಗಾವಿ ನೋಡಿ. ಜನ ನೋಡಿ, ಕ್ರೌಡ್ ನೋಡಿ, ಕ್ರೌಡ್ ನೋಡಿ ಹೆಂಗೆ ಬರ್ತಾ ಇದೆ ಅಂತೇಳಿ ಅಲ್ಲಿ. ಅಲ್ಲಿ ನೋಡಿ ಬೆಳಗಾವಿ ಈಗ ಸೈಡಲ್ಲಿ ಸ್ವಲ್ಪ ತುಂಬ ಕಮ್ಮಿ ಗಾಡಿ ಈಗ. ಬೆಂಗಳೂರು ಬೆಳಗಾವಿ, ಬೆಂಗಳೂರು ಐದನೇ ಡಿಪೋ ಗಾಡಿ. ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ದುರ್ಗ, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ. ಅದಾಗಿಂದ ಈ ಕಡೆ ಗಾಡಿ ನೋಡಿ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. ಬೋರ್ಡ್ ನೋಡೋಣ, ಹಿಂದೆಯಿಂದ ಇದೆ, ಇಲ್ಲಿ ಮುಂದೆ ಬೋರ್ಡ್ ಇಲ್ಲ, ಯಾವುದಂತ ಗೊತ್ತಿಲ್ಲ. ಮುಂದೆ ಹೋದರೆ ಬೋರ್ಡ್ ಗೊತ್ತಾಗುತ್ತೆ ಯಾವುದಂತ ಹೇಳಿ. ಫ್ರೆಂಡ್ಸ್, ಪಣಜಿ ಗಾಡಿ ನೋಡಿ, ದಾವಣಗೆರೆ ಪಣಜಿ, ದಾವಣಗೆರೆ, ಹುಬ್ಬಳ್ಳಿ, ಪೋಂಡಾ, ಪಣಜಿ ಇಂಟರ್ಸ್ಟೇಟ್ ಗಾಡಿ ನೋಡಿ ಫ್ರೆಂಡ್ಸ್. ಆಗಲೇ ಒಂದು ಗಾಡಿ ಹೋಗಿದೆ, ಇದು ಸೆಕೆಂಡ್ ಗಾಡಿ, ದಾವಣಗೆರೆ ಪಣಜಿ ಗಾಡಿ. ಫ್ರೆಂಡ್ಸ್ ನೋಡಿ, ಈಗ ಬಂದಿದೆ ಗಾಡಿ ಬಂದ್ಬಿಟ್ಟು ಇದು ದಾವಣಗೆರೆ ರಾಣೆಬೆನ್ನೂರು ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ದಾವಣಗೆರೆ ರಾಣೆಬೆನ್ನೂರು ಅಲ್ಲಿ ಬೈಪಾಸ್ ಅಂತ ಹಾಕಿದ್ದಾನೆ, ನಾನ್ ಸ್ಟಾಪ್ ಗಾಡಿ, ದಾ ರಾಣೆಬೆನ್ನೂರು ಡಿಪೋ ಗಾಡಿ ನೋಡಿ, I M X body build.
ನೋಡಿ, ಇಲ್ಲಿ ಸೈಡಿಗೆ ಹಾಕಿದ್ದಾನೆ. ಇವಾಗ ಪ್ಲಾಟ್ಫಾರ್ಮಿಗೆ ಹಚ್ತಾನೆ ಅನ್ಕೋತೀನಿ ಗಾಡಿ. ಇಲ್ಲಿ ಏನು ಮುಂದೆ ಕಾಣಿಸ್ತದೆ ಕಲ್ಯಾಣ ಕರ್ನಾಟಕ ಗಾಡಿ. ಇದು ಬಂದ್ಬಿಟ್ಟು ರಾಯಚೂರು ನೋಡಿ, ರಾಯಚೂರು ಗಾಡಿ, ರಾಯಚೂರು ದಾವಣಗೆರೆ ಗಾಡಿ. ದಾವಣಗೆರೆಯಿಂದ ರಾಯಚೂರು ಹೋಗ್ತದೆ ಗಾಡಿ ಇವಾಗ. ರಾಯಚೂರು ಫಸ್ಟ್ ಡಿಪೋ. ಬೋರ್ಡು ಆಲೇ ಜನ ಕುಂತಿದೆ, ಬಟ್ ಬೋರ್ಡ್ ಹಾಕಿಲ್ಲ ಇನ್ನು. ಬೋರ್ಡ್ ತೆಗೆದಿದ್ದಾನೆ, ಬೇಕು ಅಂತಲೇ ತೆಗೆದಾನೆ. ನೋಡಿ, ಇಲ್ಲಿ ಗಾಡಿ ಬಂದ್ಬಿಟ್ಟು ಸಿಟಿ ಗಾಡಿ ಬರ್ತಾ ಇದೆ. ರೂರಲ್ ಸಾರಿಗೆ ಗಾಡಿದು ಸಿಟಿ ಗಾಡಿ. ಆಮೇಲೆ ಅಲ್ಲಿ ಕಲ್ಯಾಣ ಕರ್ನಾಟಕದ ಗಾಡಿ ಸಿಗ್ತದೆ ನೋಡಿ, ಅದು ಬರ್ತಾ ಇದೆ ಗಾಡಿ. ದಾವಣಗೆರೆ ಹೂವಿನಡಗಲಿ ಗಾಡಿ ನೋಡಿ, ದಾವಣಗೆರೆ ಹೂವಿನಡಗಲಿ. ಫ್ರೆಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ದಾವಣಗೆರೆ ರಾಯಚೂರು ಗಾಡಿ. ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿಂಧನೂರು, ಮಾನ್ವಿ, ರಾಯಚೂರು. ರಾಯಚೂರು ಫಸ್ಟ್ ಡಿಪೋ ಗಾಡಿ ನೋಡಿ. ಇವಾಗ ಆಲ್ರೆಡಿ ಜನ ಕುಂತ್ಕೊಂಡಿದೆ. ಮೋಸ್ಟ್ಲಿ ಇನ್ನೊಂದು ಇನ್ನೂ ಪಾಯಿಂಟ್ಗೆ ಹಾಕಿಲ್ಲ, ಟೈಮ್ ಆಗಿಲ್ಲ ಅನ್ಕೊಂತೀನಿ. ನೋಡಿ, ಎಲ್ಲ ಬುಕ್ಕಿಂಗ್ ಗಾಡಿ ಬುಕ್ ಚೆಕ್ ಮಾಡ್ತಾ ಇದ್ದಾನೆ ಕಂಡಕ್ಟ್ರು, ಬುಕ್ಕಿಂಗ್ ಯಾವ ಏನಾಗಿ ಏನಕ್ಕೆ ಅಂತೇಳಿ. ಅದೇ ನಿಲ್ಲಿರೋ ಗಾಡಿ ಕುಣಿಗಲ್ ನೋಡಿ, ಬೆಂಗಳೂರು ಕುಣಿಗಲ್. ಮೋಸ್ಟ್ಲಿ ಇದು ಆಟಿಂಗ್ ಗಾಡಿ, ನಾಳೆ ಬೆಳಗ್ಗೆ ಹೋಗುತ್ತೆ ಅನ್ಕೊಂತೀನಿ. ಇಲ್ಲೆಲ್ಲ ಮುಂದೆ ಪಾಯಿಂಟಿಗೆ ಇದೆಯಲ್ಲ, ಈ ಪಾಯಿಂಟಿಗೆ ಹೋಗೋ ಗಾಡಿಗಳು ನೋಡೋಣ. ದಾವಣಗೆರೆ ಮಂಗಳೂರು ಗಾಡಿ ಇದು. ದಾವಣಗೆರೆ ಶಿವಮೊಗ್ಗ ಮಂಗಳೂರು ಯೆನೆಪೋಯ ಆಸ್ಪತ್ರೆ ವಯಾ ಇದರಿಂದ ಮೋಸ್ಟ್ಲಿ ದಾವಣಗೆರೆ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ತೀರ್ಥಹಳ್ಳಿ, ಉಡುಪಿ, ಕುಂದಾಪುರ, ಮಂಗಳೂರು ಗಾಡಿನ ಹರಿಹರ ಡಿಪೋ ಗಾಡಿ. ದಾವಣಗೆರೆ ಶಿವಮೊಗ್ಗ ಮಂಗಳೂರು ಯೆನೆಪೋಯ ಆಸ್ಪತ್ರೆ ಗಾಡಿ. ಅದಾಗಿನ ಆ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ದಾವಣಗೆರೆ ಹರಪನಹಳ್ಳಿ ಹೂವಿನಹಡಗಲಿ ಗಾಡಿ ನೋಡಿ. ಅಲ್ಲಿ ಕಾಣಿಸ್ತಾ ಇರೋ ಗಾಡಿ ಏನು ನಿಮಗೆ ಮುಂದೆ ಕಾಣಿಸ್ತದಲ್ಲ ಈ ಗಾಡಿ ನೋಡಿ. ಅದು ಬೆಳಗಾವಿ bus ಹೋಗ್ತಾ ಇದೆ ನೋಡಿ, ಅಲ್ಲಿ ಫುಲ್ ಗಾಡಿ ಬೆಂಗಳೂರು ಬೆಳಗಾವಿ ಗಾಡಿ ಹೋಗ್ತಾ ಇದೆ, ಫುಲ್ ಆಯ್ತು ಇವಾಗ ಗಾಡಿ. ದಾವಣಗೆರೆ ಹರಿಹರ ಹರಪನಹಳ್ಳಿ ಹೂವಿನಹಡಗಲಿ ಬಿ ಎಸ್ ತ್ರೀ ಗಾಡಿ ಇದು. ಹಡಗಲಿ ಡಿಪೋ ಗಾಡಿ ನೋಡಿ. ಇವಾಗ ಬರ್ತದೆ ಟಾಟಾ ಗಾಡಿ. ಬಾಗೇಪಲ್ಲಿ ಗಾಡಿ ನೋಡಿ, ಬಾಗೇಪಲ್ಲಿ ಬೆಂಗಳೂರು ಹುಬ್ಳಿ ಗಾಡಿ ನೋಡಿ ಹೋಗ್ತಾರೆ ಗಾಡಿ ಅದು. ಬಾಗೇಪಲ್ಲಿ ಬೆಂಗಳೂರು ಹುಬ್ಳಿ ಗಾಡಿ ಎಷ್ಟು ಜಲ್ದಿ ಬೇಗ ಪಾ ಪಾಸ್ ಆಗ್ತದೆ ನೋಡಿ ಗಾಡಿ. ಬಾಗೇಪಲ್ಲಿ ಬೆಂಗಳೂರು ಹುಬ್ಳಿ, ಬೆಂಗಳೂರು ತುಮಕೂರು, ಹಿರಿಯೂರು, ಸಿರಾ, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ. ಇಲ್ಲಿ ಈ ಕಡೆ ಬಂದ್ಬಿಟ್ಟು ಕಲಬುರಗಿ ಗಾಡಿ ನೋಡಿ, ಇಲ್ಲಿ ಹೆಚ್ಚಿರೋ ಗಾಡಿ ಸ್ಲೀಪರ್ ಕೋಚ್ ಗಾಡಿ. ದಾವಣಗೆರೆ ಕಲಬುರಗಿ, ದಾವಣಗೆರೆ ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಲಿಂಗಸೂರು, ಶಾಪುರ್, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ. ಕಲಬುರಗಿ ಫಸ್ಟ್ ಡಿಪೋ ಗಾಡಿ, sleeper coach, non A C sleeper coach ಗಾಡಿ ನೋಡಿ ಇಲ್ಲಿರೋ.
Non A C sleeper coach ಗಾಡಿ. ಕಲಬುರಗಿ ಬೆಂಗಳೂರು, ಸಾರಿ ಕಲ್ ಡಾ ಕಲ್ ದಾವಣಗೆರೆ ಕಲಬುರಗಿ ಗಾಡಿ, non A C sleeper coach. ಅದಾಗಿಂದ ಮತ್ತೆ ದಾವಣಗೆರೆ ಡಿಪೋದು ಒಂದು ಪಲ್ಲಕ್ಕಿ ಗಾಡಿ ಇದೆ, ಅದನ್ನು ದಾವಣಗೆರೆ, ಅದು ದಾವಣಗೆರೆ ಹೋಗುತ್ತೆ. ಆಮೇಲೆ ರಾಯಚೂರ್ದೊಂದು ಇದೆ. ರಾಯಚೂರು ಬಂದ್ಬಿಟ್ಟು ರಾಜಹಂಸ ಗಾಡಿ ಇರೋದು, ನಾನ್ ಎ ಸಿ ಸ್ಲೀಪರ್ ಕೋಚ್ ಅಲ್ಲ. ಇಲ್ಲಿ ನೋಡಿ, ಇಲ್ಲಿರೋ ಗಾಡಿ ಎಲ್ಲ ಬೆಂಗಳೂರು ಗಾಡಿ ನೋಡಿ ಇವೆಲ್ಲ. ಈ ಕಡೆ ಹೆಚ್ಚಿರೋ ಗಾಡಿ ಇಲ್ಲಿ ನಿಮ್ಗೆ ಕಾಣಿಸ್ತದಲ್ಲ ಮುಂದೆ, ಇದೆಲ್ಲ ಬೆಂಗಳೂರು ಗಾಡಿ ಇದೆ ಈ ಕಡೆದು. ತಡೆರಹಿತ ಗಾಡಿಗಳೆಲ್ಲ ಇವು. ಅಶ್ವಮೇಧ ಕ್ಲಾಸಿಕ್ ಗಾಡಿ. ಓ ಬೆಂಗಳೂರಲ್ಲ, ಸಾರಿ ಚಿತ್ರದುರ್ಗ, ದಾವಣಗೆರೆ ಚಿತ್ರದುರ್ಗ ಗಾಡಿ ನೋಡಿ, ತಡೆರಹಿತ ಗಾಡಿ, ನಾನ್ ಸ್ಟಾಪ್ ಗಾಡಿ. ದಾವಣಗೆರೆ ಚಿತ್ರದುರ್ಗ, ಚಿತ್ರದುರ್ಗ ಡಿಪೋದಿಂದ ಆಪರೇಟ್ ಆಗ್ತದೆ ಗಾಡಿ ಇದು. ದಾವಣಗೆರೆ ಚಿತ್ರದುರ್ಗ ನಾನ್ ಸ್ಟಾಪ್ ಗಾಡಿ. ಬೆಂಗಳೂರು ಗಾಡಿ ಯಾವ ಒಂದು ಗಾಡಿ ಇಲ್ಲ, ಮೋಸ್ಟ್ಲಿ ಎಲ್ಲ ಹೋಗಿರ್ಬೇಕು. ಇನ್ನೂ ಬರುತ್ತೆ ಗಾಡಿ, ಇನ್ನೂ ಬೇಜಾನ್ ಟೈಮ್ ಇದೆ ಗಾಡಿ ಬರೋದಕ್ಕೆ. ಸದ್ಯಕ್ಕೆ ಈಗ ಚಿತ್ರದುರ್ಗದ ಮಾತ್ರ ಗಾಡಿ ನಿಂತಿರೋದು ನೋಡಿ ಗಾಡಿ. ನೆಕ್ಸ್ಟ್ ನೋಡಿ, ಇದು ಬಿ ಸಿ ರೋಡ್ ಡಿಪೋ ಗಾಡಿ, ಮಂಗಳೂರು ದಾವಣಗೆರೆ ಗಾಡಿ. Mangaluru, Chikkamagaluru, Kadur, Shivamogga, Davangere B C road depot ನೋಡಿ. ಪುತ್ತೂರು ವಿಭಾಗ ಬಿ ಸಿ ರೋಡ್ ಡಿಪೋ, ಮಂಗಳೂರಿಂದ ಆಪರೇಟ್ ಆಗ ಮಂಗಳೂರಿಂದ ಆಪರೇಟ್ ಆಗುತ್ತೆ ಗಾಡಿ B C road depot. Mangaluru, Chikkamagaluru, Kadur, Bhadravati, Shivamogga, Honnali, Harihara, Davangere B C road depot ಗಾಡಿ ನೋಡಿ. ಮೋಸ್ಟ್ಲಿ ಇದು ಆಟಿಂಗ್ ಗಾಡಿ ಅನ್ಕೋತ, ನಾಳೆ ಬೆಳಗ್ಗೆನೇ ಹೋಗೋದು ಗಾಡಿ, ಈಗ ಹೋಗಲ್ಲ. ಅದಾಗಿ ನೀನು ನೋಡಿ ರಾಜಹಂಸ ಗಾಡಿ ನಿಮ್ಗಾಗಲೇ ಹೇಳಿದ್ನಲ್ಲ, ಹಿಂದೆನೇ ಇದೆ ನೋಡಿ ಗಾಡಿ. ದಾವಣಗೆರೆ ರಾಯಚೂರು, ರಾಯಚೂರು ಥರ್ಡ್ ಡಿಪೋ ಗಾಡಿ. ದಾವಣಗೆರೆ, ಹರಿಹರ, ಹೊನ್ನಳ್ಳಿ, ಹೊನ್ನಳ್ಳಿ ಹೋಗಲ್ಲ ಸಾರಿ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿಂಧನೂರು, ಮಾನ್ವಿ, ರಾಯಚೂರು. ರಾಯಚೂರು ಥರ್ಡ್ ಡಿಪೋ ಗಾಡಿ ನೋಡಿ ಇಲ್ಲಿ ಇರೋದು. ನೋಡಿ ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ, ಇವಾಗ ಪಾಯಿಂಟ್ ಟು ಪಾಯಿಂಟ್ ಗಾಡಿ. ಮೋಸ್ಟ್ಲಿ ಬೆಂಗಳೂರು ಹತ್ತ ಅನ್ಕೊಂತೀನಿ. ಎಸ್, ಬೆಂಗಳೂರು ಬಂದ ಅಲ್ಲಿ ಬಂದ ಪಾಯಿಂಟ್ ಬೆಂಗಳೂರು ಪಾಯಿಂಟಿಗೆ ಇಸ್ಕೊಂಡು ಗಾಡಿ ಅದನ್ನ ನೋಡಿ. ಇಲ್ಲೇ ಇರೋ ಗಾಡಿ ದಾವಣಗೆರೆ ರಾಯಚೂರು ರಾಜಹಂಸ ಗಾಡಿ ನೋಡಿ. ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು. ನೋಡಿ ಇಲ್ಲಿರೋ ಗಾಡಿ ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. ಈಗ ಲೇಟ್ ಟೈಮಿಂಗ್, ಇವೆಲ್ಲ ಬೆಂಗಳೂರು ಗಾಡಿ ಹೋಗಿ ನೋಡಿ. ಇವೆಲ್ಲ ಅಶ್ವಮೇಧ ಗಾಡಿ ಲೇಟ್ ಟೈಮಿಂಗು ಸೈಡ್ ಹಾಕಿರ್ತಾರೆ, ಆಮೇಲೆ ಪಾಯಿಂಟಿಗೆ ಹಚ್ತಾರೆ ಗಾಡಿ, ಲೇಟ್ ಟೈಮಿಂಗ್ ಗಾಡಿ ನೋಡಿ. Davangere bus stand recently open ಆಗಿದೆ. ಹೆಂಗೆ ಜಗಮಗ ಜಗಮಗ ಅಂತಿದೆ. ಇದು ಸ್ಮಾರ್ಟ್ smart city ಯೋಜನೆಯಲ್ಲಿ ಆಗಿರೋ bus ಸ್ಟ್ಯಾಂಡ್ ಇದು. bus ಸ್ಟ್ಯಾಂಡ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ ದಾವಣಗೆರೆ.
ನೆಕ್ಸ್ಟ್ ನೋಡಿ, ಇವಾಗ ಬಂದಿದೆ ಇದು ಕೊಲ್ಲಾಪುರ ದಾವಣಗೆರೆ bus, ಖಾನಾಪುರ ಡಿಪೋ ಗಾಡಿ ನೋಡಿ. ಕೊಲ್ಲಾಪುರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ಹರಿಹರ, ದಾವಣಗೆರೆ ಖಾನಾಪುರ ಡಿಪೋ ನೋಡಿ. ಬಿ ಎಸ್ ಸಿಕ್ಸ್ ಗಾಡಿ, ಕೊಲ್ಲಾಪುರ ದಾವಣಗೆರೆ. ಅದಾಗಿ ಈ ಕಡೆ ಪಕ್ಕದಾಗಿರೋ ಬಂದ್ಬಿಟ್ಟು ದಾವಣಗೆರೆ ರಾಣೆಬೆನ್ನೂರು ಗಾಡಿ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ನೋಡಿ. ನಡೆದಾಡುವ ದೇವರು ಶ್ರೀ ಸಿದ್ಧಗಂಗಾ ಸಿದ್ಧಗಂಗಾ ಅಂತ ಹೇಳಿ ಸ್ಟಿಕ್ಕರ್ಗಳೆಲ್ಲ ಮಾಡಿಸಿದ್ದಾರೆ. ನಾನ್ ಸ್ಟಾಪ್ ಗಾಡಿ ದಾವಣಗೆರೆ ರಾಣೆಬೆನ್ನೂರು. ನೋಡಿ ಫ್ರೆಂಡ್ಸ್, ಇಲ್ಲಿ ಇವಾಗ ಜಸ್ಟ್ ಬಂದಿದೆ ಇದು ಗಾಡಿನೂ ನಿಪ್ಪಾಣಿ ಡಿಪೋ ಗಾಡಿ. ಇದು ಬಂದ್ಬಿಟ್ಟು ಕೊಲ್ಲಾಪುರ ದಾವಣಗೆರೆ ಇದನ್ನು ಗಾಡಿ. ಕೊಲ್ಲಾಪುರ, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ. ನೋಡಿ ಇಲ್ಲಿ ಬರ್ತಾರೆ ಗಾಡಿ ಚಿಂತಾಮಣಿ ಹುಬ್ಬಳ್ಳಿ ಗಾಡಿ ನೋಡಿ. ಒಬ್ಬ ಜಸ್ಟ್ ಗಾಡಿ ಬರ್ತಾ ಇದೆ ಚಿಂತಾಮಣಿ ಹುಬ್ಬಳ್ಳಿ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಚಿಂತಾಮಣಿ ಹುಬ್ಬಳ್ಳಿ. ವಯ ಯಾವ ಥರ ಇದೆ ನೋಡೋಣ ಮುಂದೆ ಹೋಗಿ. ಫ್ರೆಂಡ್ಸ್ ನೋಡಿ, ಚಿಂತಾಮಣಿ ಬೆಂಗಳೂರು ಹುಬ್ಬಳ್ಳಿ, ಚಿಂತಾಮಣಿ ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ. ಚಿಂತಾಮಣಿ ಡಿಪೋ ಗಾಡಿ ನೋಡಿ ಇದು ಚಿಂತಾಮಣಿ ಬೆಂಗಳೂರು ಹುಬ್ಬಳ್ಳಿ. ಪಕ್ಕದಲ್ಲೇ ಬಂದ್ಬಿಟ್ಟು ಇವಾಗ ಬಂದಿರೋ ಗಾಡಿ ಇದು ರಾಣೆಬೆನ್ನೂರು ದಾವಣಗೆರೆ ನಾನ್ ಸ್ಟಾಪ್ ಗಾಡಿ ನೋಡಿ ಇದು ರಾಣೆಬೆನ್ನೂರು ಡಿಪೋ ಡಬಲ್ ಡೋರ್ ಗಾಡಿ. ಜಸ್ಟ್ ಈ ಒಂದು ಎರಡು ನಿಮಿಷ ಆಯ್ತು ಬಂದ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ, ತಡೆ ರಹಿತ ಗಾಡಿ. ರಾಣೆಬೆನ್ನೂರು ದಾವಣಗೆರೆ ರಾಣೆಬೆನ್ನೂರು ರಾಣೆ ರಾಣೆಬೆನ್ನೂರು ಡಿಪೋ, ನಿರ್ವಾಹಕ ರಹಿತ ಗಾಡಿ ಅಂದರೆ ಡಿ ಕಮ್ಸಿ, ಅವರೇ ಡ್ರೈವರ್ ಅವರೇ ಕಂಡಕ್ಟರ್. ಫ್ರೆಂಡ್ಸ್ ನೋಡಿ, ಇಲ್ಲಿ ಬಂದ್ಬಿಟ್ಟು ದಾವಣಗೆರೆ ಮಂಗಳೂರು ಎನ್ ಪಿ ಹಾಸ್ಪಿಟಲ್ ನೋಡಿ ಇದು ನಾನ್ ಎ ಸಿ ಸ್ಲೀಪರ್ ಕೋಚ್ ಗಾಡಿ. ದಾವಣಗೆರೆ, ಹರಿಹರ, ಶಿವಮೊಗ್ಗ, ಮಣಿಪಾಲ್, ಉಡುಪಿ, ಮಂಗಳೂರು ಎನ್ ಪಿ ಆಸ್ಪತ್ರೆ ನೋಡಿ. ದಾವಣಗೆರೆ ಫಸ್ಟ್ ಡಿಪೋ ಗಾಡಿ, ನಾನ್ ಎ ಸಿ ಸ್ಲೀಪರ್ ಕೋಚ್ ಗಾಡಿ ನೋಡಿ. ದಾವಣಗೆರೆ ಮಂಗಳೂರು ಎನ್ ಪಿ ಆಸ್ಪತ್ರೆ. ಅದ್ರ ಪಕ್ಕದಲ್ಲಿ ನಿಂತ ಉಂಟು ರಾಯಚೂರು ದಾವಣಗೆರೆ ರಾಜಹಂಸ ಗಾಡಿ ನೋಡಿ. ಅಲ್ಲೇ ತೋರಿಸಿದ, ಅಲ್ಲೇ ಹಾಕಿದ್ದ, ಸೈಡಲ್ಲಿ ಹಾಕಿದ್ದ, ಇವಾಗ ಬಂದ್ಬಿಟ್ಟು ಪಾಯಿಂಟ್ಗೆ ಹಾಕಿದ್ದಾನೆ. ರಾಯಚೂರು ದಾವಣಗೆರೆ. ಇಲ್ಲಿ ರಾಯಚೂರು, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ರಾಯಚೂರು, ರಾಯಚೂರು ಥರ್ಡ್ ಡಿಪೋ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ, ಗುಡ್ ನೈಟ್. ಮತ್ತೆ ಮುಂದಿನ ವೀಡಿಯೋ ಸಿಗೋಣ.